ಹಾಕ್ತೀರಾ? ನಾ ಕಲಬುರ್ಗಿ ಲಾಸ್ಟ್ ಟೈಮ್ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದಾಗೂ ಹಿಂಗೆ ಇಟ್ಕೊಂಡಿರಿ, ಈಗಲೂ ಹಿಂಗೆ ಇಟ್ಕೊಂಡಿರಿ. ಯಾಕ ಇಲ್ಲಿ ಬರ್ರಿ, ನಾನು ನಿಮ್ಗೆ ಮಾತಾಡ್ತಿರೋದು, ನೀವೇ
ಮೇಡಮ್ ಬೋರ್ಡ್
ಮೇಡಮ್ ಮೇಡಮ್
ಇದ್ದೀರಲ್ರಿ. ಹಾ, ಯಾಕೆ ಒಂದು ಹೆಲ್ಪ್ ಲೈನ್ ಹಾಕೋದಿಲ್ಲ?
ಮೇಡಮ, ಇಲ್ಲಿ ಮಳೆಗಾಲ ಸೇರಲ್ಲ ಅಂತೇಳಿ ಹಳೆ ಮನೆ ಮಳೆ
ಮೇಡಮ್ ನೋಟಿಸ್
ಏನ್
ಅದ
ಮೇಡಮ್ ಅಲ್ಲ,
ಮಾತಾಡ್ತೀರ್ರಿ?
ಅಲ್ಲಿ
ನೋಟಿಸ್ ಬೋರ್ಡ್ ಹಾಕಿ ಮೇಡಮ್, ನೋಟಿಸ್ ಬೋರ್ಡ್ ಹಾಕ್ತೀವಿ
ಯಾಕೆ ಮಾತಾಡ್ತೀರಿ ಹಂಗೆ? ಹಾ, ನೋಟಿಸ್ ಬೋರ್ಡಿಗೆ ಯಾರು ಹಾಕಲ್ರಿ.
ನೋಟಿಸ್ ಬೋರ್ಡಿಗೆ ಹಾಕ್ಯಾರ ಮೇಡಮ್.
ಎಷ್ಟು ನೀಟಾಗಿ ಡಿಸ್ಪ್ಲೇ ಹಾಕ್ತಾರ್ರಿ ದೊಡ್ಡದಾಗಿ, ಜನರಿಗೆ ಈಗ ಹೆಂಗ್ ಬಂದ ತಕ್ಷಣ ಕಾಣ್ಬೇಕ್ರಿ. ಎಲ್ಲ ಪೊಲೀಸ್ ಸ್ಟೇಷನ್ದಾಗ ಹಾಕಿರ್ತಾರೆ, ನೀವ್ ಯಾಕೆ ಹಾಕೋದಿಲ್ಲ? ಅದು ಮಹಿಳಾ ಪೊಲೀಸ್ ಸ್ಟೇಷನ್,
ಹಾಕಿಸ್ತಾರೆ.
ಮಹಿಳೆಯರಿಗೆ ಏನೇನ್ ಅನುಕೂಲ ಆಗ್ತೈತಿ ಎಲ್ಲವನ್ನೂ ಹಾಕಿಸ್ಬೇಕು ನೀವು. ಕಮಿಷನರ್ ಫೋನ್ ತಗೊಳ್ರಿ, ಇಲ್ಲಿರೋದು ಕಮಿಷನರ್ ಯಾರು ಫೋನ್ ತಗೊಳ್ರಿ.
ಮೇಡಮ್. ಇಲ್ಲ ಹಾಕಿದೆ ಮೇಡಮ್.
ಹಿಂಗ್ ಯಾರಾದ್ರೂ ಹಾಕ್ತಾರೇನ್ರಿ ಪೇಪರ್ದಾಗ ಈ ತರ? ಹಾ, ಎಲ್ರಿಗೂ ಕ್ಯೂ ಆರ್ ಕೋಡ್ ಬಗ್ಗೆ ಹೇಳ್ತೀರಾ? ಪ್ರತಿಯೊಂದು ಕೇಸ್ ರಿಜಿಸ್ಟರ್ ಮಾಡಕ್ ಬರ್ತಾರಲ್ರಿ, ಕ್ಯೂ ಆರ್ ಕೋಡ್ ಮಾಡ್ತಾರ?
ಹಾಂ ಹಾಂ, ಕ್ಯೂ ಆರ್ ಕೋಡ್ ಬಗ್ಗೆ ಹೇಳ್ತೀವಿ ಮೇಡಮ್, ಆಲ್ಮೋಸ್ಟ್ ಮಾಡಲ್ಲ. ಅವ್ರಿಗೆ ಬಗ್ಗೆ ಹೇಳ್ತೀವಿ, ಸ್ಕ್ಯಾನ್ ಮಾಡ್ರಿ ಅಂತ ಹೇಳ್ತೀವಿ ನಾವು ಮತ್ತು.
ಯಾಕ್ರಿ ಮಾಡೋದಿಲ್ಲ? ಕಂಪ್ಲೇಂಟ್ ಕೊಡಕ್ ಬರೋರು ಮಾಡೋದಿಲ್ಲ.
ಹಾಂ, ಸ್ಕ್ಯಾನಿಂಗ್
ಈಗ ತಂಗಿ ಕಂಪ್ಲೇಂಟ್ ಕೊಡಕ್ ಬರ್ತಾಳ, ನಿನ್ ಕಂಪ್ಲೇಂಟ್ ಹೆಂಗೈತ ಅಂತ ಸ್ಕ್ಯಾನ್ ಮಾಡಿ ನೋಡಿ ಹೇಳವ ನೋಡವ ಅಂದ್ರೆ ಮಾಡೋದಿಲ್ಲ.
ಮಾಡ್ತಾರೆ ಮೇಡಮ್.
ಹಾ,
ಆಲ್ಮೋಸ್ಟ್ ನಾನು ಬಂದು ಸ್ವಲ್ಪ ದಿನ ಆಯ್ತು,
ನೀವ್ ಯಾವಾಗ ಬಂದಿರುವ?
ಈಗ ಒಂದು ತಿಂಗಳಾಯ್ತು,
ಹ್ಮ್
ಒನ್ ಮಂತ್ ಆಯ್ತು.
ಕಲಬುರ್ಗಿ ನನ್ನ ಮನೆ, ನಾನು ಬರ್ತಾನೆ ಇರ್ತೀನಿ. ನೆಕ್ಸ್ಟ್ ಟೈಮಿಂದ ನಾ ಬಂದಾಗೆಲ್ಲ ಮಹಿಳಾ ಪೊಲೀಸ್ ಸ್ಟೇಷನ್ ವಿಸಿಟ್ ಕೊಡ್ತೀನಿ. ಫಸ್ಟ್ ಹೆಲ್ಪ್ ಲೈನ್ಸ್ ಹಾಕ್ರಿ, ಪೇಪರ್ನಾಗ ಹಾಕೋದಲ್ರಿ.
ಆಯ್ತು ಮೇಡಮ್.
ಹಾ, ಮಹಿಳಾ ಆಯೋಗದಲ್ಲಿ ಮೂಲೆಯಲ್ಲಿ ಹಾಕಿದಿರಿ, ಏನ್ರಿ ಉಪಯೋಗ ಅದು? ಹಂಗೆ ಎಲ್ಲೋ ಸಂಧಿಯೆಲ್ಲ ಹಾಕೋದು. ಹಾ, ತಗೊಳ್ಳಿ ಹಾಕ್ರಿ, ಕ್ಲೀನಾಗಿ ಚಂದ ಹಾಕ್ರಿ. ಇಷ್ಟು ದೊಡ್ಡ ಜಿಲ್ಲಾ ಅದ ಇದು. ಹಾ, ಹೆಂಗ್ ಇಡ್ಬೇಕ್ರಿ? ನಿಮ್ ಪೊಲೀಸ್ ಸ್ಟೇಷನ್ ಮಾದರಿ ಪೊಲೀಸ್ ಸ್ಟೇಷನ್ ಆಗ್ಬೇಕ್ರಿ. ಬರ್ರಿ, ರಿಜಿಸ್ಟರ್ ತಗೊಳ್ರಿ.
ವಿಸಿಟ್
ವಿಸಿಟ್ ಅಲ್ಲ. ಹಾ,
ಇದು
ಇರಿ.
ಇದು
ನಿಮ್ದು ಯಾವ್ಯಾವ ಎನ್ ಜಿ ಒಸ್ ಜೊತೆ ನೀವು ಕನೆಕ್ಷನ್ ಇದ್ದೀರಾ ಹೆಲ್ಪ್ ಮಾಡ್ಲಿಕ್ಕೆ? ಎನ್ ಜಿ ಒಗಳು. ಹ್ಮ್
ಯಾವುದು ಸಖಿ ಒಂದು.
ಮೇಡಮ್, ಸಖಿ ಸೆಂಟರ್ ಒಂದು ಮೇಡಮ್.
ಸಖಿ ಬಿಟ್ಟು ನೀವು ಕೆಲಸ ಮಾಡೋಕ್ಕೆ lot of N G Os ನಿಮ್ಮ ನಿಮ್ಮ ಜೊತೆ, ನೀವುಗಳು ಸ್ಟೇಷನ್ ಅವರು ಅವ್ರ ಜೊತೆ ಅಸೋಸಿಯೇಟ್ ಆಗಿರ್ಬೇಕ್ರಿ.
ಹ್ಞೂ
ಮಹಿಳೆಯರಿಗೋಸ್ಕರ ಹೋರಾಟ ಮಾಡ್ತಿರ್ತಾರೆ. ಆ ಥರ ಯಾವ ಎನ್ ಜಿ ಒಸ್ಗಳ ಜೊತೆ ಏನು ಮಾಡ್ತಿರೋದು ನಿಮ್ಮ ಹತ್ರ ಏನಿಲ್ಲ. ಹ್ಮ್
ಇದೆ.
ಎಲ್ಲಿ ನನಗೆ ಕೊಡ್ರಿ ಅಲ್ಲ. ಇದ್ರೆ ನೀವು ಇಡೀ ಸ್ಟೇಷನ್ ಅವ್ರ ಗೊತ್ತಿರ್ಬೇಕು.
ಏನದ?
ಇವತ್ತು ಡ್ಯೂಟಿಯಲ್ಲಿ ಎಷ್ಟು ಜನ ಇದ್ದಾರೆ ತಗೊಳ್ಳಿ.
ಮೇಡಮ್, ಆದೇಶ ಇಲ್ಲ ಮೇಡಮ್.
ಬೆಳಗಿಂದ ಯಾರಾದ್ರೂ ಬಂದಿದಾರಾ?
ಆದೇಶ
ಹಾಂ ಹಾಂ ಬಂದಿದ್ರು
ಹೆಣ್ಮಕ್ಳು ಯಾರಾದ್ರು ಬಂದಿದ್ರಾ? ತಗೊಳ್ರಿ.
ನೋಡಿ ಕೆಳಗೆ.
ಹೆಣ್ಮಗಳು ಬಂದ್ರೆ ಯಾರು ಕೂತ್ಕೊಂಡು ಆಕಿ ಜೊತೆ ಫಸ್ಟ್ ಮಾತಾಡ್ತೀರಾ?
ನಾವೇ ಮಾತಾಡ.
ನೀವೇ ಮಾತಾಡ್ತೀರಾ? ಇವತ್ತು ಬಂದಿರೋ ಹೆಣ್ಮಗಳು ತಗೋರಿ.
ಏನಾಗಿತ್ತು ಹೆಣ್ಮಗಳಿಗೆ?
ಅದೇ ಗಂಡ ಕಿರುಕುಳ ಕೊಡ್ತಾನಂತ.
ತಗೊಳ್ರಿ ಹೆಣ್ಮಗಳ ಫೋನ್ ನಂಬರ್ ತಗೋರಿ.
ಫೋನ್ ನಂಬರ್ ಇಲ್ಲ ಮೇಡಮ್,
ಫೋನ್ ನಂಬರ್ ಮೇಡಮ್
ಇಲ್ಲ
ಹೊಡೆದಾನ.
ಫೋನ್ ಮೇಡಮ್ ಅದು ನಾವು
ಅದಲ್ಲವಾ?
ಮೊಬೈಲ್ ನಂಬರ್ ಅದ, ಆದ್ರೆ ಫೋನ್ ಹೊಡೆದಾನಂತ ಮೇಡಮ್ ಗಂಡ.
ಫೋನ್ ಕಾಂಟ್ಯಾಕ್ಟ್ ಮಾಡೋಕ್ಕೆ ಫೋನ್ ಯಾವುದಿಲ್ಲ ಮೇಡಮ್ ಹತ್ರ
ಮತ್ತೆ ನಾವ್ ಹೆಂಗ್ ಮಾಡೋದು ಮತ್ತೆ?
ಯಾವುದೂ ಇಲ್ಲ. ಅದೇ ನಾವು ಅದೇ.
ಮೇಡಮ್ A R S C madam ಗಂಡ ಬಂದ ತಕ್ಷಣ ಎ ಆರ್ ಎಸ್ ಸಿ phone ಮಾಡಿ ಒನ್ ಒನ್ ಟು ಕರ್ಕೊಬರಂತ ಹೇಳಿ ಕಳಿಸ್ತೀವಿ ಮೇಡಮ್.
ಅಪ್ಪ ಒನ್ ಒನ್ ಟೂ ಮಾಡೋಕ್ಕಾದ್ರೂ ಫೋನ್ ಬೇಕಲ್ಲ.
ಇಲ್ಲ ಮೇಡಮ್, ಬಾಜು ಫೋನ್ ಯಾರು ನಡೀತದೆ ಮೇಡಮ್ ಒನ್ ಒನ್ ಟೂಗೆ ಯಾವುದೇ ಫೋನ್ ಬೇಕು ಅವಶ್ಯಕತೆ ಇಲ್ಲ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಆಕಿದ ಫೋನು ಕಿತ್ಕೊಂಡಾನಂತ.
ಹ್ಞೂ, ಕಿತ್ಕೊಂಡು ಹೊಡೆದು ಬಿಟ್ಟಾನಂತ
ಮೇಡಮ್ ಅವನ ಬಳಿ ಅವನ ಮೇಡಮ್ ಅವನ ಬಳಿ ಫೋನೇ ಇಲ್ಲ ಮೇಡಮ್ ಅವನ ಹತ್ರ.
ಆಯಿತು, ನಿನ್ನೆ ಬಂದಾಳಲ್ಲ ಆಕಿ, ಆಕಿನೂ ಗಂಡನ ಕಿರುಕುಳ. ಗಂಡನ ಕಿರುಕುಳ ಅಂತ ಬಂದರೆ ನೀವು ಏನು ಮಾಡ್ತೀರಾ?
ಮೇಡಮ್. ಅವ್ರಿಗೆ ಕರೆಸ್ತೀವಿ, ಕರೆಸಿ ಫಸ್ಟ್ ಕೌನ್ಸ್ಲಿಂಗ್ ಮಾಡ್ತೀವಿ.
ಹ್ಞೂ, ಕರೆಸ್ಬಿಟ್ಟು ಯಾರು ಕೌನ್ಸಿಲಿಂಗ್ ಮಾಡೋದು?
ನಾವೇ ಫಸ್ಟ್ ಮಾತಾಡ್ತೀವಿ ಮೇಡಮ್, ಮೇಡಮ್ ಭೇಟಿ ಮಾಡಿಸ್ತೀವಿ.
ಯಾವ madam?
P I madam, inspector madam.
First madam S H R counselling ಮಾಡ್ತಾರೆ ಮೇಡಮ್. ಅದಾದ ನಂತರ ಪಿ ಎಸ್ ಆರ್ ಮಾಡ್ತಾರೆ ಮೇಡಮ್.
ಹಾಂ,
ಅವ್ರಿಗಾಗಿಲ್ಲ ಅಂದ್ರೆ ಪಿ ಎ ಭೇಟಿ ಆಗ್ತಾರೆ. ಪಿ ಎದವರು ಆದರೆ ಬಗೆಹರಿಸ್ತಾರೆ ಮೇಡಮ್, ಅದನ್ನು ಬಗೆಹರಿಸ್ತಾರೆ.
ಅಲ್ಲಿ ಮುಗ್ದಿಲ್ಲ ಅಂದ್ರೆ ಸಖಿ ಕಳಿಸ್ತೀವಿ.
ಇಲ್ಲ ಅಂದರೆ ಸಖಿ ಸೆಂಟರ್ ಕಳಿಸ್ತೀವಿ ಮೇಡಮ್ ಅವ್ರು.
ಹ್ಞೂ,
ಸಪೋಸ್ ಇಲ್ಲ ಆಗಿಲ್ಲ ಟೈಮ್ ಕೊಟ್ಟು ಸಖಿ ಸೆಂಟರ್ ಕೌನ್ಸಿಲಿಂಗ್ ಮಾಡಿಸ್ತೀವಿ.
ಸಖಿದವ್ರು ಏನು ರಿಪೋರ್ಟ್ ಕೊಡ್ತಾರಲ್ಲ ಮೇಡಮ್,
ಒಂಚೂರು ಆ ಕಡೆ ಇಡ್ರಿ ಪ್ಲೀಸ್.
Nine four eight zero eight zero ಅವ್ರ ನಂಬರ್ ಇಲ್ಲ,
ಹ್ಞೂ
ಸಖಿದವರು
ಅವ್ರು ಯಾರು ಕೂಡ.
ಹ್ಞೂ
ಕೌನ್ಸ್ಲಿಂಗ್ ಮಾಡಿ ಅವರೊಂದು ರಿಪೋರ್ಟ್ ಕೊಡ್ತಾರೆ ಮೇಡಮ್.
ಹ್ಞೂ
ಮೇಡಮ್ ಮೇಡಮ್ ಅವ್ರು ವರದಿ ಕಳಿಸ್ತಾರೆ ಮೇಡಮ್, ಇದು ಬಗೆಹರಿದಿದೆ, ಇಲ್ಲಾಂದ್ರೆ ಬಗೆಹರಿದ್ರೆ ಗಂಡ ಹೆಂಡತಿ ಹೊಂದಾಣಿಕೆ ಆಗ್ತದೆ, ಅದು ಅದೇ ಥರ ಬರ್ತದೆ ಕಳಿಸ್ತಾರೆ.
ಆಮೇಲೆ ಅವರು ಎಫ್ I R ಮಾಡ್ರಿ ಕೊಟ್ರಂದ್ರೆ ಇಲ್ಲಿ ಎಫ್ I R ಮಾಡ್ಕೋತಾರೆ.
ಹಾಂ, six two three
ಇಲ್ಲಾಂದ್ರೆ ಎಫ್ I R ಮಾಡೋದು ಕಳಿಸ್ತಾರೆ ಮೇಡಮ್. ಅವ್ರ ರಿಪೋರ್ಟ್ ಮೇಲೆ ಎಫ್ I R ಮಾಡಿ ಕಳಿಸ್ತಾರೆ ಕೋರ್ಟಿಗೆ.
ಹ್ಞೂ ಹ್ಞೂ ಎಲ್ಲರಿಗೂ, ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಬಂದಾಗ ಅವಾಗಿದ್ದಿದ್ದು ಇನ್ಸ್ಪೆಕ್ಟ್ರು ಚಲೋ ನಡ್ಕೊಳ್ಳೋದಿಲ್ಲ, ಚಲೋ ಸ್ಪಂದಿಸೋದಿಲ್ಲ ಅಂತಿದ್ರು. ಅವ್ರು ಇದ್ದಾರೆ ಅವರೇನಾ?
ಇಲ್ಲ ಇಲ್ಲ madam, P I madam madam ಅದ ಮೇಡಮ್,
ಇಲ್ಲ ಮೇಡಮ್, ಅವರು ಟ್ರಾನ್ಸ್ಫರ್ ಆಗಿ
ಈಗ ಟ್ರಾನ್ಸ್ಫರ್ ಆಯ್ತು,
ಅಕ್ಕ ಮಾದೇವಿ ಅಕ್ಕ ಮಾದೇವಿ L D P P I madam ಅದಾರ ಮೇಡಮ್.
ಟ್ರಾನ್ಸ್ಫರ್.
ಈಗ ಬಂದಿದ್ದಾರಾ?
ಹಾಂ
ಹಾಂ, ಬಂದಿದ್ದಾರೆ
ಓಕೆ, ಈಗ ನೀವು ಎಲ್ಲ ಸ್ಪಂದಿಸೋದಂತೂ ಅದು ಇಲ್ಲ, ಯಾಕಂದ್ರೆ ಇಲ್ಲಿ ಯಾರು ಇದ್ರೆ ನನಗೆ ಗೊತ್ತಾಗುತ್ತೆ. ಸೊ ನೀವು ಒಂದು ಕೆಲಸ ಮಾಡ್ರಿ, ಒಬ್ರಿಗೆ ಫೋನ್ ತಗೋರಿ ನೋಡ್ರಿ.
ಹಾಂ ಹಾಂ ಮೇಡಮ್,
ಬೇರೆ ಯಾರನ್ನ ಕರ್ಸ್ಕೊಂಡಿರಿ ನೋಡಿ. ಈಗ ಇಪ್ಪತ್ನಾಲ್ಕನೇ ತಾರೀಕು ಒಂದು ಹೆಣ್ಮಗಳು ಬಂದ
ಈಗ ಬರಾಕತ್ತಾರ ಮೇಡಮ್ ಅವರು.
ಮೇಡಮ್. ಅವರು ಮೇಡಮ್ ಜಯದೇವದ ಸ್ಟಾಫ್
ಕರ್ದಿರಿ?
ಹಾಂ, ಅವ್ರಿಗೆ ಕರ್ದೀವಿ
ನರ್ಸ್ ಮೇಡಮ್ ಅವರಿಬ್ಬರು.
ಇವತ್ತು ಕರ್ದಿರಿ?
ಮೇಡಮ್, ಅವ್ರಿಗೂ ಕರ್ದೀವಿ. ಹಾಂ, ಅವ್ರಿಗೂ ಕರ್ದೀವಿ, ಎದುರಿನವ್ರಿಗೂ ಕಾಲ್ ಮಾಡಿ ಬರ ಬರಾಕತ್ತಾರ.
ಮೇಡಮ್ ಅವರಿಬ್ಬರು ಮೇಡಮ್ ಜಯದೇವ್ ಸ್ಟಾಫ್ ಸ್ಟಾಫ್ ನರ್ಸ್ ಮೇಡಮ್. ಅವರು ಡ್ಯೂಟಿ ಆಗಿದ್ದರು, ಈ ಮಾರ್ನಿಂಗ್ ಬರೋಕೆ ಕಳಿಸಿದ್ರು ಅವ್ರಿಗೆ
ಹಾಂ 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 ಮತ್ತು ಇದು ರೀ, ಯಾವುದಾದ್ರೂ ಅತ್ಯಾಚಾರ ಪ್ರಕರಣಗಳು ದಾಖಲೆ ಆಗಿರೋ
ಮೇಡಮ್. ಆಗಿಲ್ಲ ಮೇಡಮ್. ರೀಸೆಂಟ್ ಇದು ಟ್ವೆಂಟಿ ಫೈವ್ ಪೋಕ್ಸೋ ಕೇಸ್ ಆಗಿದೆ ಮೇಡಮ್.
ಆಗ್ಯಾವ್ರಿ. ಟ್ವೆಂಟಿ ಫೈವ್ದಾಗ ಮೇಡಮ್.
ಎಲ್ಲದ
ಟ್ವೆಂಟಿ ಫೈವ್ದಾಗ ಎರಡು
ಮೇಡಮ್
ಟ್ವೆಂಟಿ ಸಿಕ್ಸ್ ಈ ಜನವರಿ
ಇಲ್ಲಿ ಪೋಕ್ಸೋದಿಲ್ಲ ಮೇಡಮ್, ರೀಸೆಂಟ್ ಆಗಿಲ್ಲ ಮೇಡಮ್.
ಟ್ವೆಂಟಿ ಸಿಕ್ಸ್ ಅಂತ ರೀಸೆಂಟ್ ಯಾವುದಾಗಿಲ್ಲ ಮೇಡಮ್ ಪೋಕ್ಸೋ.
ಓಕೆ, ಅದು ತಗೊಳ್ರಿ.
ನೈಟ್ ರೌಂಡ್ ಮಾಡೋದು, ನೈಟ್ ರೌಂಡ್ ನೈಟ್ ರೌಂಡ್ ಮಾಡ್ತಾರೆ.
ಟ್ವೆಂಟಿ ಫೈವ್ ಯಾರು ಯಾ ಯಾರಿಗೆ?
ಹಾಂ ಮೇಡಮ್.
ಪೋಕ್ಸೋ ಕೇಸ್ ಇದು ಒಂದು ಅದ ಮ್ಯಾಮ್, ಟ್ವೆಂಟಿ ಫೈವ್ ಇದು ಒಂದು.
ಒಂದು ನಿಮಿಷ ಅಮ್ಮ. ಇಲ್ಲಿ ನಮ್ಮದು ಆಶ್ರಯ ಕಾಲೋನಿದಾಗ.
ಹಾಂ
ಹ್ಞೂ
Okay,
Madam, P I madam, inspector madam, Akka Madevi madam.
ಹಾಂ,
P
hello, ಎಲ್ಲಿದ್ದೀರಮ್ಮ?
ಹ್ಮ್ ಹ್ಮ್ ಆಯ್ತಮ್ಮ, ನಾನು ಅಕಸ್ಮಾತ್ ಆಗಿ ಬಂದಿದ್ದೆ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಬಂದಾಗ ಆ, ಏನು ನಾವು ನೋಡಿದ್ವಲ್ಲ, ಅದು ಬಹಳ ಚೆನ್ನಾಗಿರ್ಲಿಲ್ಲ. ಅವರು ಸ್ಪಂದನೆ ಮಾಡ್ತಾ ಇದ್ದಿದ್ದು ಬಹಳಷ್ಟು ಕಂಪ್ಲೇಂಟ್ ಇತ್ತು. ಹಾಗಾಗಿ ನಾನು ಜಸ್ಟ್ ಹೇಳಲಾರ್ದೇನೆ ಬಂದೆ. ಸೊ ನೀವು ಒಂದು ಹೆಣ್ಮಗಳು ಇನ್ಸ್ಪೆಕ್ಟರ್ ಆಗಿ ಬಂದಿದ್ದೀರಾ, ನಾನು ಅನ್ಕೊಳ್ತೀನಿ ನೀವು ಚೆನ್ನಾಗೆ ಎಲ್ಲರಿಗೂ ಸ್ಪಂದನೆ ಮಾಡ್ತಿದ್ದೀರಾ ಅಂತ. ಯಾಕಂದ್ರೆ ಅವಾಗ ಬಂದಿದ್ದಕ್ಕೂ ಇವತ್ತು ಬಂದಿದ್ದಕ್ಕೂ ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ. ಯಾಕಂದ್ರೆ ಲಾಸ್ಟ್ ಟೈಮ್ ರಿಜಿಸ್ಟರ್ ಹುಡ್ಕಕ್ಕೇನೆ ಬಹಳ ಹೊತ್ತು ಟೈಮ್ ಮಾಡಿದ್ರು, ನನಗೆ ಒಂದ್ ತಾಸು ಕೂಡಿಸ್ಬಿಟ್ಟಿದ್ರು ರಿಜಿಸ್ಟರ್ ಹುಡ್ಕಕ್ಕೆ. ಸೊ ಹಾಗಾಗಿ ನಿಮ್ ಸ್ಪಂದನೆ ಬಹಳ ಇಂಪಾರ್ಟೆಂಟ್. ಮತ್ತೆ ಹೆಲ್ಪ್ ಲೈನ್ಸ್ ಎಲ್ಲ ನೀಟಾಗಿ ಹಾಕ್ರಿ. ಆ, ಯಾಕಂದ್ರೆ ನಾನು ನಾನು ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀನಲ್ಲ, ಹೊರಗಡೆ ಯಾವುದು ಡಿಸ್ಪ್ಲೇಗಳಿಲ್ಲ ಕರೆಕ್ಟಾಗಿ. ಫಸ್ಟ್ ಹಾಕ್ಬೇಕು. ಆಮೇಲೆ ಎಂಟ್ರ್ ಆಗಿದ ತಕ್ಷಣ ಒಂದು ಮಹಿಳೆ ಪೊಲೀಸ್ ಸ್ಟೇಷನ್ ಅಂದಾಗ ಹೆಣ್ಮಕ್ಳು ಬಂದ ತಕ್ಷಣ ಆ ಥರ ಒಂದು ಅಟ್ಮಾಸ್ಫಿಯರ್ ಇರಬೇಕು, ಆಯ್ತಾ? ಏನೋ ಸ್ವಲ್ಪ ಪೇಂಟ್ ಗಿಂಟು ಹೊಸ ಡೋರ್ ಗೀರ್ ಎಲ್ಲ ಹಾಕಿದೀರಾ. ಆ ಎಷ್ಟು ಕೆಡದಾಗಿತ್ತು ಅಂದ್ರೆ ನನ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಅಂದ್ರೆ ಬಂದ ತಕ್ಷಣನೇ ಎಲ್ಲಿ ಬಂದಿದೀವಿ ಅನ್ಸ್ಬಾರ್ದು ಫಸ್ಟ್ ಆಫ್ ಆಲ್. ಹಾಗಾಗಿ ಆಯ್ತಮ್ಮ, ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಿನ್ನ ಭೇಟಿ ಆಗ್ತೀನಿ. ಹ್ಮ್ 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 ಹ್ಮ್
ಅನಿವಾರ್ಯ ಮೇಡಮ್. ನಾನ್ ಡೆಫಿನೆಟ್ಲಿ ಭೇಟಿ ಆಗ್ತೀನಿ ಮೇಡಮ್. ತಾವು ತಾವೇ ನಮಗ ಇನ್ಸ್ಪಿರೇಷನ್ ಮೇಡಮ್.
ಆಯ್ತಮ್ಮ, ಓಕೆಮ್ಮ, ಓಕೆ ಓಕೆ.
ಮೇಡಮ್, ಅದು ಹೊಸದಾಗಿ ನಾ ಮೊನ್ನೆ ಬಂದಿದ್ದೀನಿ ಮೇಡಮ್. ಮತ್ತೆ ಅವು ಹೊಸದು ಕೆಲವೊಂದು ಬೋರ್ಡ್ಸ್ ಎಲ್ಲ ಮಾಡಿ ಹಾಕಿದೀವಿ ಮೇಡಮ್.
ನೋಡ್ರಿ, ನಾನೇನ್ ಹೇಳೋದು ನಾನು ಹೇಳೋದು ಅಕ್ಕ ಮಹಾದೇವಿ, ಯಾವುದು ಯಾವುದು ಮುಲಾಜ್ ನೋಡ್ಬೇಡಿ.
ಮೇಡಮ್,
ಯಾರ್ ಯಾರೇ ಬರ್ಲಿ ಯಾರೇ ಬರ್ಲಿ ಮುಲಾಜಿಲ್ದೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ಇಲ್ಲ ಮೇಡಮ್, ಇಲ್ಲ ಮೇಡಮ್. ಮೇಡಮ್, ಮೇಡಮ್, ಹಾ, ಮಾಡ್ತೀನಿ ಮಾಡ್ತೀನಿ ಮೇಡಮ್, ಡೆಫಿನೆಟ್ಲಿ madam, ಮಾಡ್ತೀನಿ ಮೇಡಮ್.
ಆ ಎಫ್ I ಈ ಹೇಗ್ ಇದ್ರ ಮುಂಚೆ ಬಹಳ ಈ ಸ್ಟೇಷನ್ ಬಗ್ಗೆ ಬಹಳ ಕೆಟ್ಟ ಮೆಸೇಜ್ ಇತ್ರಿ, ಸಂದೇಶ ಇತ್ರಿ.
ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್,
ಆ ಅದ್ ನಿಮ್ಗೂ ಗೊತ್ತಿರ್ಬೇಕು, ನಾನು ಬಹಳಷ್ಟು ಕೇಳಿದ್ದೆ. ಬಟ್ ನೀವು ಬಂದಿದ್ದೀರಾ, ಅದು ಪೂರ್ತಿ ಬದಲಾವಣೆ ಆಗಬೇಕು.
ಹೌದು ಮೇಡಮ್,
ಒಂದು ಹೆಣ್ಣು ಮಗಳಂದ್ರೆ ಯಾರ್ ಬೇಕಾದ್ರೂ ನಮ್ ಕಲಬುರಗಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಯಾರ್ ಬೇಕಾದ್ರೂ ವಾಕಿನ್ ಆಗ್ಬೋದು. ಒಂದ್ ಕಾಲೇಜ್ ಮಗಳಿರ್ಬೋದು, ಒಂದು ಸ್ಕೂಲ್ ಮಗಳಿರ್ಬೋದು, ಒಂದು ಹೆಣ್ಣು ಮಗಳು, ಒಂದು ಮಹಿಳೆ ಹೋದ್ರೆ ಸಾಕು, ಅಲ್ಲೊಬ್ರು ಮೇಡಮ್ ಅದಾರ, ಅವ್ರು ಇಟ್ಟು ಚಲೋ ನಮಗ್ ಸ್ಪಂದಿಸ್ತಾರ ಅನ್ನೋ ಒಂದು ಸಂದೇಶ ಇಡೀ ಕಲಬುರಗಿ ಹೆಣ್ಣು ಮಕ್ಳಿಗೆ ಹೋಗ್ಬೇಕ್ರಿ.
ಹೌದು ಮೇಡಮ್.
ನೀವು ಆ ತರ ಇದು ಮಾಡ್ಬೇಕ್ರಿ.
ಇಲ್ಲ ಮೇಡಮ್, ಮಾಡ್ತೀನಿ ಮೇಡಮ್, ಮಾಡ್ತೀನಿ ಮೇಡಮ್, ಮಾಡ್ತೀನಿ ಮೇಡಮ್.
ಮತ್ತೆ ಆ ಆಮೇಲೆ ತೆರೆದ ಮನೆ ಎಲ್ಲ ಮಾಡ್ತೀರಮ್ಮ ನೀವುಗಳನ್ನು?
ಹಾಂ, ಮಾಡೀವಿ ಮೇಡಮ್.
ಹಾ, ಮಾಡ್ತೀವಿ ಮೇಡಮ್.
ಸ್ಕೂಲ್ ವಿಸಿಟ್ ಮಾಡಿದ್ವಿ,
ಪ್ರತಿ ಗುರುವಾರ ಮಾಡ್ತೀವಿ ಮೇಡಮ್. ಸ್ಕೂಲ್ ಮಕ್ಕಳಿಗೆಲ್ಲ ಕರ್ಕೊಂಡ್ ಬಂದು ಮಾಡ್ತಾ ಇದೀವಿ ಮೇಡಮ್.
ಎಲ್ಲ ಮಾಡಿದ್ವಿ.
ಅಂದ್ರೆ ಹೇಗಾಗ್ಬೇಕು ಗೊತ್ತೇನಮ್ಮ, ನಿನ್ ಹೆಸರು ಬಾಯ್ ಮಾತಾಡ್ಬೇಕ್ರಿ. ಕಾಲೇಜ್ ಮಕ್ಳು, ಶಾಲೆ ಮಕ್ಳು ಯಾರದಾರ ಅಕ್ಕ ಮಹಾದೇವಿ ನಮ್ಮ ಇನ್ಸ್ಪೆಕ್ಟರ್ ಅದಾರ, ಆ ತರ ಬಾಯ್ ಮಾತಾಗ್ಬೇಕಮ್ಮ.
ಹ್ಞೂ ಮೇಡಮ್. ಹಾ ಮೇಡಮ್, ಹಾ ಮೇಡಮ್. ಸರಿ ಮೇಡಮ್, ಮಾಡ್ತೀನಿ ಮೇಡಮ್, ಮಾಡ್ತೀನಿ ಮೇಡಮ್.
ಆಮೇಲೆ ಯಾವ ಸ್ಕೂಲು ಬಿಡಬಾರ್ದ್ರಿ ನೀವು. ಹಾ ಹ್ಮ್
ಇಲ್ಲ ಮೇಡಮ್, ಬಿಡಲ್ಲ ಮೇಡಮ್. ಮೇಡಮ್, ನಿನ್ನೆ ಒಂದು ನ್ಯಾಷನಲ್ ಗರ್ಲ್ ಚೈಲ್ಡ್ ಇತ್ತು ಮೇಡಮ್, ಪ್ರೋಗ್ರಾಮ್ ಮಾಡಿದ್ದೀನಿ ಮೇಡಮ್ ನಿನ್ನೆ ಒಂದು ಸೈನ್ ಸೆಂಟರ್ನಾಗ.
ಹೌದು, ಡೇ ಇತ್ತು. ಹ್ಮ್
ಮಾಡ್ತೀನಿ ಮೇಡಮ್. ನಾ ಈಗ ಯಾವ್ದು ಸ್ಕೂಲು ಕಾಲೇಜ್ಗಳು ಬಿಡಂಗಿಲ್ಲ ಮೇಡಮ್. ಎಷ್ಟು ಅವೇರ್ನೆಸ್ ಮಾಡ್ಲಿಕ್ಕೆ ಸಾಧ್ಯ ಅದ ಮಾಡ್ತೀನಿ ಮೇಡಮ್.
ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ಹೇಳ್ತೀನಿ ನಾನು ಯಾವಾಗ ಬರ್ತೀನಂತ. ನೀವು ಎಲ್ಲ ಅಷ್ಟರಲ್ಲೆಲ್ಲ ರೆಡಿ ಮಾಡಿ.
ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್, Okay madam.
ಓಕೆ ಓಕೆ ಓಕೆ, ನಮಸ್ಕಾರ.
ಈ ಕೇಸ್ದಾಗೆಲ್ಲ ಆರೋಪಿ ಎಲ್ಲ ಪತ್ತೆ ಮಾಡಿ ಜೆ ಸಿ ಮಾಡ್ಯಾರ ಮೇಡಮ್.
ಒಂದು ಫೋನ್ ತು ಹಾಂ, ಜೈಲಲ್ಲಿ ಇದ್ದಾರಾ?
ಹಾಂ ಮೇಡಮ್, ಎಲ್ಲರೂ.
ಹಾಂ, ಜೈಲಲ್ಲಿ ಮೇಡಮ್, ಎರಡು ಕೇಸ ಜೈಲ madam, one thirty eight, one forty ಜೈಲಲ್ಲಿ.
ಎರಡು ಕೇಸು ಜೈಲಲ್ಲಿ ಇದ್ದಾರೆ.
ಜೈಲಲ್ಲಿ.
ಹ್ಞೂ
ಇದು ಎ ಎಚ್ ಟಿ ಇಂದ ಟ್ರಾನ್ಸ್ಫರ್ ಆಗಿ ಬಂದಿದ್ರು ಮೇಡಮ್ ನಮ್ಗೆ ಸಬರ್ಬನ್ದಿಂದ.
ಹ್ಞೂ ಹ್ಞೂ
ಹುಡುಗಿಗೂ ಪತ್ತೆ ಮಾಡ್ಯಾರ ಮೇಡಮ್. ಇದು ಕಾಣೆ ಕೇಸ್ ಇತ್ತು ರೀ.
ಹ್ಞೂ ಹ್ಞೂ
ಆಮೇಲೆ ಪತ್ತೆ ಆದ್ಮೇಲೆ ಇದು ಪೋಕ್ಸೋ ಅಳವಡಿಸ್ಕೊಂಡು ಮತ್ತು ಇವ್ರು ಇದ್ರಾಗೂ ಆರೋಪಿ ಜೆ ಸಿ ಮಾಡ್ಯಾರ.
ಹ್ಞೂ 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 ಈಗ ಒಂದು ಒಂದು ನಂಬರ್ ತಗೋರಿ.
ಇದು ಮೇಡಮ್, ನಿನ್ನೆ ಮಾಡಿದ ಪ್ರೋಗ್ರಾಮ್ ಮೇಡಮ್, ಮೇಡಮ್ ಹೇಳಿದ್ರು ಡಿಸ್ಟ್ರಿಕ್ಟ್ ಮಾಡಿದ್ರು.
ಹಾಂ, ನಿನ್ನೆ ಹೋಗಿದ್ರು ಮೇಡಮ್.
ನಿನ್ನೆ ಒಂದು
ಅದು
ಹಾಂ ಹಾಂ
ಇದು ನಿನ್ನೆ ಸ್ಕೂಲ್ ಹುಡುಗರು
ಅಂತಾರಾಷ್ಟ್ರೀಯ ಮಹಿಳಾ
ಹೆಣ್ಣು ಮಕ್ಕಳ ದಿನಾಚರಣೆ ಇತ್ತು.
ಎಲ್ಲ ಮಕ್ಳಿಗೂ ಇಂಟ್ರ್ಯಾಕ್ಟ್ ಮಾಡ್ಬೇಕ್ರಿ.
ಮೇಡಮ್, ಪ್ರತಿ ಗುರುವಾರ ಮೇಡಮ್ ಪ್ರತಿಯೊಂದು ಸ್ಕೂಲಿಗೆ ಮೇಡಮ್ ಅದು ಪ್ರತಿಯೊಂದು ಸ್ಕೂಲ್ ಮತ್ತು ಕಾಲೇಜ್ ಮೇಡಮ್ ಪ್ರತಿ ಮೇಡಮ್ ಪ್ರತಿ ತಿಂಗಳು ಪ್ರಚಾರ.
ಕಾಲೇಜ್ ಮಕ್ಳಿಗೆ ಇಂಟ್ರ್ಯಾಕ್ಟ್ ಮಾಡ್ಬೇಕ್ರಿ, ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕ್ರಿ. ಪೊಲೀಸ್ ಸ್ಟೇಷನ್ ಅಂದ್ರೆ ಅಂಜಿಕೆ ಇರಬಾರ್ದ್ರಿ.
ಓಕೆ ಮೇಡಮ್,
ಇದು ಹೆಂಗಿರ್ಬೇಕು, ಇದು ಮನೆ. ಹೆಣ್ಣು ಮಕ್ಳಿಗೆ ಯಾವಾಗ್ಲೂ ಇದು ಎರಡನೇ ತವ್ರ ಮನೆ ಇದ್ದಂಗೆ ಇರ್ಬೇಕ್ರಿ.
ಸರಿ ಮೇಡಮ್.
ಅಂದ್ರೆ ಏನಂದ್ರೆ ನಮಗ್ ತೊಂದರೆ ಆದ್ರೆ ನಮ್ ನಮ್ ಪೊಲೀಸ್ ಸ್ಟೇಷನ್ ಇದೆ, ಆ ತರ ಆ ತರ ಮಾಡ್ಬೇಕ್ರಿ.
ಎಲ್ಲರಿಗೂ ಇನ್ಸ್ಟಾಗ್ರಾಮ್ I D, Facebook I D ಕೊಟ್ಟಿದ್ದೀವಿ ಮೇಡಮ್. ಕೊಟ್ಟಿವಿ ನಾವು
ಎಲ್ಲಾ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕ್ರಿ.
ಇನ್ಸ್ಟಾಗ್ರಾಮ್ ಎಲ್ಲ
ಇದು ಇದು
ನಾವು ಅಂದ್ರೆ ನೀವು ಮಾಡೋ ಒಂದೊಂದು ಕೆಲಸ ನಾವು ಬೆಂಗಳೂರು ಸಿಟಿ ಪೊಲೀಸ್ ಮಾಡ್ತಾರ್ರಿ, ಹಂಗೆ ನೀವು ಮಾಡ್ಬೇಕ್ರಿ.
ಮೇಡಮ್, ನಾವು ಅದೇ ಥರ ಫಾಲೋ ಮಾಡ್ತಾ ಮಾಡ್ತಾ ಇದ್ದೀವಿ ಮೇಡಮ್ ಈಗ.
ನೋಡ್ರಿ, ಇವತ್ತು ಇವತ್ತು ಸಮುದಾಯ ಯಾವ್ದನ್ನ ನೋಡುತ್ತೆ ಅಲ್ಲಿ ನೀವು ಕನೆಕ್ಟ್ ಆಗ್ಬೇಕ್ರಿ.
ನಾವು ಮಾಡ್ತಾ ಇದೀವಿ ಮೇಡಮ್.
ಸರಿ ಮೇಡಮ್.
ನಮ್ಮ
ಇಲ್ದಿದ್ರೆ ನೀವು ದೂರ ಉಳಿತೀರಿ, ಅವ್ರಿಗೆ ಕನೆಕ್ಟ್ ಆಗೋದಿಲ್ರಿ.
ಇಲ್ಲ ಮೇಡಮ್, ನಮ್ಮ ಒಂದು ಇನ್ಸ್ಟಾಗ್ರಾಮ್ ಐಡಿ ಇದೆ ಮೇಡಮ್ ಈಗ.
ನಮ್ಮನ್ನ ಹತ್ತು ಸಾವಿರ ಚೇಂಜ್ ಇನ್ಸ್ಟಾಗ್ರಾಮ್ ಇದಾರೆ, ಫಾಲೋವರ್ಸ್ ಇದ್ದಾರೆ.
ಇದು ಯಾವಾಗ ಸ್ಟಾರ್ಟ್ ಮಾಡಿರಿ?
ಮೇಡಮ್, ಆರು ತಿಂಗಳು ಆಯ್ತು ಮೇಡಮ್.
ನಾವೊಂದು ಆರು ತಿಂಗಳಾಯ್ತು. ಆರು ಏಳು ತಿಂಗಳು.
ಮೇಡಮ್, ತಾವು ಬಂದ ಆಗಿದೆ ಮೇಡಮ್ ಅದೆಲ್ಲ.
ಹ್ಞೂ, ಹಾಂ
ನಾವು ಬಂದ ಮೇಲೆ ಆಯ್ತಾ?
ಸೋಷಿಯಲ್ ಮೀಡಿಯಾದ ಇವ್ರು ನೋಡ್ಕೊತಾರೆ ಮೇಡಮ್ ಎಲ್ಲ.
ವೆರಿ ಗುಡ್, ಭಾಳ ಖುಷಿ ಆಯ್ತು, ವೆರಿ ನೈಸ್.
ಮೇಡಮ್, ಇದು ಎಚ್ ಟಿ ಇಂದ ಹುಡುಗರು ಕಾಣೆಯಾದ ಬಗ್ಗೆ ಟ್ರೇಸ್ ಮಾಡೀವ್ರಿ.
ನೋಡ್ರಿ, ಕ ಗುಲ್ಬರ್ಗ ಪೊಲೀಸ್ ಸ್ಟೇಷನ್, ಎಸ್ಪೆಷಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಹೈಟೆಕ್ ಇರ್ಬೇಕ್ರಿ.
ಹಾಂ ರೀ ಮೇಡಮ್. ರೈಟ್ ರೀ ಮೇಡಮ್.
ಎಲ್ಲ ಹೊಸ ಟೆಕ್ನಾಲಜಿ, ಹೊಸದು ಏನೇನಿದೆ ಎಲ್ಲವನ್ನು ಮಾಡಿಸ್ಕೊಳ್ಳಿ.
ಸರಿ.
ಯಾರು ಮಾಡಲ್ಲ ಅನ್ನೋರು ನಿಮಗೆ?
ಹಾಂ ರೀ.
ಅದೇ ಮೇಡಮ್ ಈಗ.
ನೀವು ಕೇಳಿ ನೀವು ಎಲ್ಲ ಮಾಡಿಸ್ಕೋಬೇಕ್ರಿ.
ಸರಿ.
ಹಾಂ, ಜನರಿಗೆ ಎಸ್ಪೆಷಲಿ ಮಹಿಳೆಯರಿಗೆ ವಿಶ್ವಾಸ ಇರ್ಬೇಕ್ರಿ,
ಇವೆರಡು ಕೇಸು ನಮಗೆ ಟ್ರಾನ್ಸ್ಫರ್ ಆಗ್ಯಾವ್ರಿ ಮೇಡಮ್.
ಹಾಂ ರೀ ಮೇಡಮ್.
ವಿಶ್ವಾಸ ಕಳಿಸ್ಬೇಕ್ರಿ. ಪೊಲೀಸ್ ಸ್ಟೇಷನ್ ಅಂದ್ರೆ ಭಯ ಇರಬಾರ್ದ್ರಿ. ಏ ನಾನು ಹೋದ್ರೆ ಅಲ್ಲಿ ನಂಗೆ ನ್ಯಾಯ ಸಿಗುತ್ತೆ, ನನ್ಗೆ ರಕ್ಷಣೆ ಸಿಗುತ್ತೆ, ನನಗೆ ಭದ್ರತೆ ಸಿಗುತ್ತೆ, ನಂಗೆ ರೆಸ್ಪಾಂಡ್ ಆಗ್ತಾರ.
ಹಾಂ ಮೇಡಮ್, ರೆಸ್ಪಾನ್ಸ್ ಸಿಗುತ್ತೆ.
ನೀವು ಬಂದ್ ನೋಡ್ರಿ, ಏನಾದ್ರೂ ಇರ್ಲಿ, ತಪ್ಪು ಮಾಡಿರೋನ್ ಭಯ ಬಿದ್ದೇ ಬೀಳ್ತಾನೆ.
ಹೌದು ರೀ ಮೇಡಮ್. ಪಕ್ಕ ರೀ ಮೇಡಮ್.
ಯಾವಾಗ ನೀವು ಅವ್ರ ಪರ ನಿಂತಾಗ.
ಹಾಂ ಮೇಡಮ್,
ಸರಿ ಮೇಡಮ್.
ಆಯ್ತಾ?
ಸರಿ.
ಇವು ಇದು ಎರಡು ಕೇಸ್ ನಮಗೆ ಟ್ರಾನ್ಸ್ಫರ್ ಆಗ್ಯಾವ್ರಿ ಮೇಡಮ್.
ಒಂದ್ ನಂಬರ್ ತಗೊಳ್ರಿ.
ಕಾಣೆಯಾದ ಹುಡುಗರ ಬಗ್ಗೆ ಇದು ಪತ್ತೆ ಮಾಡಿವ್ರಿ ಹುಡುಗರು.
ಅದು ಬಿಡವ. ಹಾಯ್, ಬಂದರ
ಹಾಂ ಮೇಡಮ್, ಚೆನ್ನಾಗಿ.
ಹ್ಞೂ ಮೇಡಮ್, ಸಿಕ್ಕಾರ ಟ್ರೇಸ್ ಆಗಿ.
ಮತ್ತೆ ಟ್ರೇಸ್ ಆಗಿದೆ ಮೇಡಮ್.
ಟ್ರೇಸ್ ಆಗವ.
ನಾವು ಎರಡು ಸಾವಿರದ ಇಪ್ಪತ್ತೊಂದರ ಕೇಸ್ ಇತ್ತು ಮೇಡಮ್, ಒಂದು ಮಿಸ್ಸಿಂಗ್ ಕೇಸ್. ಅದನ್ನ ಮೇಡಮ್ ಆರು ತಿಂಗಳು ಟ್ರೇಸ್ ಮಾಡ್ಕೊಬಂದು ಪೋಕ್ಸೋ ಮತ್ತು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಮಾಡಿ ಜೆ ಸಿ ಮಾಡಿದ್ವಿ ಮೇಡಮ್.
ಹಾಂ, ಅದನ್ನು ಟ್ರೇಸ್ ಮಾಡೀವಿ. ಒಬ್ಬ ಹುಡುಗ ಐತ್ರಿ, ಹುಡುಗಂದನ್ನು ಪತ್ತೆ ಮಾಡಿ. ಹುಡುಗನ ಹೆಸರು, ಹುಡುಗ ಎರಡು ಪತ್ತೆ ಮಾಡಿ.
ಅಂದ್ರೆ ಮತ್ತೆ ಸಿಗದೆ ಇರುವಂತ ಮಕ್ಳು ಎಷ್ಟು ಜನ ಇದ್ದಾರೆ?
ಮೇಡಮ್, ಸದ್ಯಕ್ಕೆ ಯಾವುದಿಲ್ಲ ಮೇಡಮ್ ಈಗ.
ಯಾವೂ ಇಲ್ಲ ಮೇಡಮ್.
ಎಲ್ಲ
ಎಲ್ ಎಲ್ಲ ಪತ್ತೆ
ಎಲ್ಲ ಕ್ಲಿಯರ್ ಅದು ಎಲ್ಲ
ಎಲ್ಲ ಕ್ಲಿಯರ್ ಮೇಡಮ್.
ಆಗಿದ್ದಾರೆ,
ಹಾಂ, ಎಲ್ಲ ಪತ್ತೆ.
ಕ್ಲಿಯರ್.
ಎರಡು ಸಾವಿರದ ಇಪ್ಪತ್ತೊಂದರ ಎರಡು ಮೂರು ಜನ ಎಲ್ಲ ಕ್ಲಿಯರ್ ಮಾಡಿದ್ವಿ. ಯಾವುದಿಲ್ಲ ಮೇಡಮ್ ಸದ್ಯಕ್ಕೆ, ಎಲ್ಲ ಕ್ಲಿಯರ್ ಮೇಡಮ್.
ಯಾವುದೂ ಇಲ್ಲ. Very nice,
madam, ಪ್ರತಿ ವಾರ ಮೇಡಮ್ ಈ ಥರ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಪೋಕ್ಸೋದಾಗೂ J C ಆರೋಪಿ ಪತ್ತೆ ಮಾಡಿ ಜೆ ಸಿ.
ಮೇಡಮ್ ಅವ್ರು ಖುದ್ದಾಗಿ ಹೋಗಿ ಎಲ್ಲ ಸ್ಕೂಲ್ ಮಕ್ಕಳಿಗೆ ಪೋಕ್ಸೋ ಮತ್ತು ಚೈಲ್ಡ್ ಮ್ಯಾರೇಜು ಮತ್ತು ಒಂದೊಂದು ಬಗ್ಗೆ ಅವೇರ್ನೆಸ್ ಕೊಡ್ತಾರೆ ಮೇಡಮ್.
ಹಾಂ ರೀ.
ಇಲ್ಲ ಈ ಮೇಡಮ್ ಇಲ್ಲ ಅಂದ್ರೆ ಯಾರೋ ಎಸ್ I ನೇಮಿಸ್ಕೊಂಡು ಕಳಿಸಿ ಸಿಬ್ಬಂದಿ ಕಳಿಸ್ಕೊಡ್ತಾರೆ.
very good, very good. ಇದು ನಂಬರ್ ತಗೋರಿ.
ಹ್ಞೂ.
तुम्हारा कौन सा?
ಹ್ಞೂ, ಯಾವ್ದಿದು? ಲಕ್ಷ್ಮೀ ಗಂಡ. ಈ ತಾಯಿಗೆ ನಂಬರ್ ತಗೊಳ್ಳೋ. ಮಾವ ಓನರು. ಯಾರಿಗೆ ಮಾಡ್ಬೇಕೀಗ ನಾವು? ಈ ನಂಬರಿಗೆ ಮಾಡ್ಬೇಕು.
ಇವರು ವಿಕ್ಟಿಮ್ ರೀ ಮೇಡಮ್ ಇವರು.
ಹಾಂ, ಈ ವಿಕ್ಟಿಮಿಗೆ ತಗೋರಿ,
Fifty
ಹ್ಞೂ.
ತಗೊಳ್ರಿ.
Eight one.
madam, eight one nine seven.
ನೀ ಹೇಳೋದು zero four nine two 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 two. ಭಾಳಷ್ಟು ಇಂಪ್ರೂವ್ ಆಗಿದೆ ಲಾಸ್ಟ್ ಟೈಮ್ಗೂ ಈ ಸಲ ಕಂಪೇರ್ ಮಾಡಿದ್ರೆ.
Madam, ತಮ್ಮ ಆಯುಷೆಲ್ಲ ಪಾಲನೆ ಮಾಡತ್ತೀನಿ ಮೇಡಮ್.
ಹಾಂ, ಲಾಸ್ಟ್ ಟೈಮ್ ಬಂದಾಗ ಭಾಳ ನನಗೆ ಭಾಳ ಬೇಸರ ಆಯಿತು. ಬಾರವ್ವ, ಕಮಿನ್, ಬಾಮ್ಮ ತಾಯಿ.
ಬಾರಮ್ಮ.
ಬಾ ಮಕ್ಕಳು ಬಾ.
ಬಾರಿ thank you madam, ನೀವು ಬಂದದ್ದು ಸಂತೋಷ ಆಯ್ತು ಸರ್.
ನಮಸ್ಕಾರ, ನಮಸ್ಕಾರ.
ಹಾಂ ಮೇಡಮ್, ಇವರೇ ಮೇಡಮ್ ಅವರ ಇದು ನೈಟ್ ಬಂದಿಲ್ಲ.
ಬೇಡ ಬೇಡ, ಅವ್ರದ್ದೇನು ತಗೋಬೇಡ್ರಿ, ಆಫ್ ಮಾಡಿ.
ಊರಲ್ಲಿ.
ಹಾಂ.